ಸುದ್ದಿ ಸದ್ದು ಡಿಜಿಟಲ್ ಪ್ಲಾಟ್ಫಾರ್ಮ್ಗೆ ಸ್ವಾಗತ. ನಾನು ಹೇಮಂತ್. ಚಾರ್ಜ್ ಶೀಟ್ ಈ ಒಂದು ವಸ್ತು, ಈ ಒಂದು ವಿಷಯ ಎಲ್ಲರೂ ಕೂಡ ಕೇಳ್ತಾ ಇರುವಂತಹ ಒಂದು ವಿಷಯ. ಯಾಕಂದ್ರೆ ದರ್ಶನ್ ಪ್ರಕರಣದಲ್ಲಿ, ಪ್ರಜ್ವಲ್ ರೇವಣ್ಣ ಪ್ರಕರಣದಲ್ಲಿ ಹಾಗೂ ಇನ್ನಿತರೆ ಪ್ರಕರಣಗಳಲ್ಲಿ ಈ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಲಾಗಿದೆ. ಚಾರ್ಜ್ ಶೀಟ್ ನಲ್ಲಿ ಸಾಕಷ್ಟು ವಿವರಗಳಿವೆ. ಚಾರ್ಜ್ ಶೀಟ್ ಅಂದ್ರೆ ಸಾಕಷ್ಟು ಮಾಹಿತಿಯನ್ನ ಹೊಂದಿರುತ್ತೆ, ಸಾಕ್ಷಿಯನ್ನ ಹೊಂದಿರುತ್ತೆ, ಯಾವೆಲ್ಲ ಪ್ರಕರಣಗಳನ್ನ ಮಾಡಿದ್ದಾರೆ, ಪ್ರಕರಣದಲ್ಲಿ ಏನೆಲ್ಲ ಮಾಡಲಾಗಿದೆ ಎನ್ನುವುದರ ಕಂಪ್ಲೀಟ್ ಡೀಟೇಲ್ಸ್ ಇರುತ್ತೆ ಎಂದು ಎಲ್ಲರೂ ಕೂಡ ತಿಳಿದಿರುವಂತಹ ವಿಷಯ. ಹಾಗಾದ್ರೆ ಚಾರ್ಜ್ ಶೀಟ್ ಅಂದ್ರೆ ಏನು, ಇದನ್ನ ಯಾವಾಗ ಸಲ್ಲಿಸಲಾಗುತ್ತೆ, ಚಾರ್ಜ್ ಶೀಟ್ ನಲ್ಲಿ ಏನೇನಿರುತ್ತೆ, ಪ್ರತಿಯೊಂದರ ಕಂಪ್ಲೀಟ್ ಮಾಹಿತಿಯನ್ನ ನಿಮ್ಮ ಮುಂದೆ ಇಡ್ತಾ ಹೋಗ್ತೇನೆ. ಮೊದಲಿಗೆ ಚಾರ್ಜ್ ಶೀಟ್ ಎಂದ್ರೆ ಏನು ಅನ್ನೋದಾದ್ರೆ, ಚಾರ್ಜ್ ಶೀಟ್ ಅನ್ನ ನ್ಯಾಯಾಂಗದಲ್ಲಿ ಸಂಬಂಧಿತ ಪ್ರಕರಣದ ಎಲ್ಲ ಪ್ರಮುಖ ಮಾಹಿತಿಗಳನ್ನ ಒಳಗೊಂಡಿರುವ ಅಧಿಕೃತ ಪೊಲೀಸ್ ದಾಖಲೆ ಎಂದು ಪರಿಗಣಿಸಲಾಗುತ್ತೆ. ಇದು ಅರೆಸ್ಟ್ ಆದ ವ್ಯಕ್ತಿಯ ಹೆಸರು, ಆರೋಪಿಗಳ ಸ್ವರೂಪ ಮತ್ತು ಆರೋಪಿಗಳ ಗುರುತನ್ನ ಕೂಡ ವಿವರಿಸುತ್ತೆ. ಈ ದಾಖಲೆ ಸಾಮಾನ್ಯವಾಗಿ 4 ಮುಖ್ಯ ಭಾಗಗಳನ್ನ ಒಳಗೊಂಡಿರುತ್ತೆ. ಅವುಗಳಂದ್ರೆ ಆರೋಪಿಗಳು ಮತ್ತು ಸಾಕ್ಷಿಗಳ ಬಗ್ಗೆ ಮಾಹಿತಿ. ಇದು ಆರೋಪಿಗಳ ಸಂಪೂರ್ಣ ಮಾಹಿತಿ ಮತ್ತು ಪ್ರಕರಣದ ಸಂಬಂಧಿತ ಸಾಕ್ಷಿಗಳನ್ನ ಒಳಗೊಂಡಿರುತ್ತೆ. ಇನ್ನ ಎರಡನೇದು ಶುಲ್ಕಗಳು ಮತ್ತು ವಿವರಗಳು. ಪ್ರಕರಣದಲ್ಲಿ ಆರೋಪಿಗಳ ಮೇಲೆ ವಿಧಿಸಲಾದ ಚಾರ್ಜ್ಗಳ ವಿವರವನ್ನು ಹೊಂದಿರುತ್ತೆ. ಶುಲ್ಕಗಳ ಆದ್ಯತೆ ಮತ್ತು ಸಾರಾಂಶ, ತಪ್ಪುಗಳು ಅಥವಾ ಅಪರಾಧಗಳ ಸ್ವರೂಪ ಮತ್ತು ಅವುಗಳ ಉಲ್ಲೇಖವನ್ನ ಒಳಗೊಂಡಿರುತ್ತೆ. ನಾಲ್ಕನೇದು ಪ್ರಯೋಗ ದಾಖಲೆ. ಪ್ರಕರಣದ ಅವಶ್ಯಕ ದಾಖಲೆಗಳು ಮತ್ತು ಪದ್ಯಾಂಶಗಳನ್ನ ಒಳಗೊಂಡಿರುತ್ತೆ. ಚಾರ್ಜ್ ಶೀಟ್ ಪ್ರಥಮ ವರದಿ ಮಾಹಿತಿ ಎಫ್ಐಆರ್ ನಿಂದ ವಿಭಿನ್ನವಾಗಿರುತ್ತೆ. ಎಫ್ಐಆರ್ ಅಪರಾಧವನ್ನ ವಿವರಿಸುವ ಪ್ರಮುಖ ದಾಖಲೆ ಮತ್ತು ಒಂದು ಅಥವಾ ಹೆಚ್ಚು ಎಫ್ಐಆರ್ ಗಳನ್ನ ಉಲ್ಲೇಖಿಸಲಾಗುತ್ತೆ. ಇನ್ನು ಚಾರ್ಜ್ ಶೀಟ್ ಈ ಎಫ್ಐಆರ್ ಗಳಲ್ಲಿ ನಿರ್ದಿಷ್ಟಪಡಿಸಿದ ಅಪರಾಧಗಳಿಗೆ ವ್ಯಕ್ತಿ ಅಥವಾ ಸಂಸ್ಥೆಗೆ ಶುಲ್ಕವನ್ನ ವಿಧಿಸುತ್ತೆ. ಇದು ನ್ಯಾಯಾಲಯಕ್ಕೆ ಸಲ್ಲಿಸಿದ ನಂತರ ಆರೋಪಿಗಳ ವಿರುದ್ಧ ಪ್ರಾಸಿಕ್ಯೂಷನ್ ಪ್ರಕ್ರಿಯೆಗಳು ನ್ಯಾಯಾಂಗ ವ್ಯವಸ್ಥೆಯಲ್ಲಿ ಪ್ರಾರಂಭವಾಗುತ್ತೆ. ನಾವು ಸೆಕ್ಷನ್ 173 ಮುಖಾಂತರ ತನಿಖೆ ಮುಗಿದ ಮೇಲೆ ವರದಿಯನ್ನ ನೀಡಲಾಗುತ್ತೆ. ಅಪರಾಧಿಗಳ ವಿರುದ್ಧದ ತನಿಖೆ ಯಾವುದೇ ವಿಳಂಬವಿಲ್ಲದೆ ಪೂರ್ಣಗೊಳ್ಳಬೇಕೆಂದು ಸೆಕ್ಷನ್ 173 ಸೂಚನೆಯನ್ನ ನೀಡುತ್ತೆ. ಪೊಲೀಸ್ ವರದಿಯನ್ನ ಅಪರಾಧದ ಅರಿವು ಪಡೆಯಲು ಅಧಿಕಾರವಿರುವ ಮ್ಯಾಜಿಸ್ಟ್ರೇಟ್ಗಳಿಗೆ ಕಳಿಸಲಾಗುತ್ತೆ. ಈ ವರದಿಯಲ್ಲಿ ಪಕ್ಷಗಳ ಹೆಸರುಗಳು, ಮಾಹಿತಿಯ ಸ್ವರೂಪ, ಪ್ರಕರಣದ ಸಂದರ್ಭಗಳಿಗೆ ಪರಿಚಯಿಸಿರುವ ವ್ಯಕ್ತಿಗಳ ಹೆಸರು ಹಾಗೂ ಯಾವುದೇ ಅಪರಾಧ ಎಸಗಿದಂತೆ ತೋರುತ್ತದೆಯೋ ಎಂಬುದರೊಂದಿಗೆ ಸಂಬಂಧಿತ ಮಾಹಿತಿಯನ್ನ ಕೂಡ ಒಳಗೊಂಡಿರುತ್ತೆ. ಇನ್ನ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಲು ನಿರ್ದಿಷ್ಟ ಸಮಯದ ಮಿತಿ ಏನಿದೆ ಅನ್ನೋದನ್ನ ನೋಡೋದಾದ್ರೆ, ಚಾರ್ಜ್ ಶೀಟ್ ಸಲ್ಲಿಸಲು ಕಾಲಮಿತಿಯು ಆರೋಪಿಗಳ ಬಂಧನಕ್ಕೆ ಸಂಬಂಧಿಸಿದಂತಾಗಿರುತ್ತೆ. ಕೆಳ ನ್ಯಾಯಾಲಯಗಳಲ್ಲಿ ವಿಚಾರಣೆಗೆ ಒಳಪಡುವ ಪ್ರಕರಣಗಳಲ್ಲಿ ಆರೋಪಿಗಳನ್ನ ಬಂಧಿಸಿದ ದಿನಾಂಕದಿಂದ 60 ದಿನಗಳಲ್ಲಿ ಚಾರ್ಜ್ ಶೀಟ್ ಅನ್ನ ಸಲ್ಲಿಸಬೇಕಾಗಿರುತ್ತೆ. ಸೆಷನ್ಸ್ ನ್ಯಾಯಾಲಯದಲ್ಲಿ ಇದು ಇದರ ಸಮಯ 90 ದಿನಗಳವರೆಗೆ ಇರುತ್ತೆ. ಇನ್ನ ಕಾರ್ಯಾತೀತದ ನಿದರ್ಶನಗಳು ಏನೇನು ಅನ್ನೋದನ್ನ ನೋಡೋದಾದ್ರೆ, ಒಬ್ಬ ವ್ಯಕ್ತಿಯ ವಿರುದ್ಧದ ಎಫ್ಐಆರ್ ದಾಖಲಿಸಲಾದ್ರೆ, ಆದ್ರೆ ಆ ವ್ಯಕ್ತಿಯನ್ನ ಪತ್ತೆ ಹಚ್ಚಲು ಮತ್ತು ಸಂಬಂಧಿಸಲು ಹೆಚ್ಚಿನ ಸಮಯವನ್ನ ತೆಗೆದುಕೊಂಡು ಎರಡನೇ ತಿಂಗಳೊಂದಿಗೆ ಆರೋಪಿಯನ್ನ ಪತ್ತೆ ಹಚ್ಚಲು ಪ್ರಯತ್ನಗಳು ವಿಫಲವಾದ್ರೆ ಆ ನಂತರ ತನಿಖೆಯನ್ನ ಮುಚ್ಚಿಸಲಾಗುತ್ತೆ. ಕೆಲವು ವರ್ಷಗಳ ನಂತರ ಆತನನ್ನ ಬಂಧಿಸಿದ್ರೆ ಚಾರ್ಜ್ ಶೀಟ್ ಸಲ್ಲಿಸಲು ತೀರ್ಮಾನಿತ ಸಮಯದ ಅವಧಿಯನ್ನ ಅನುಸರಿಸಬೇಕಾಗತ್ತೆ. ಇನ್ನ ನಿಗದಿತ ಸಮಯದ ಚೌಕಟ್ಟಿನೊಳಗೆ ಚಾರ್ಜ್ ಶೀಟ್ ಸಲ್ಲಿಸದೆ ಹೋದ್ರೆ ಏನಾಗುತ್ತೆ ಅನ್ನೋದನ್ನ ನಾವು ನೋಡುತ್ತಾದ್ರೆ, ಚಾರ್ಜ್ ಶೀಟ್ ಸಲ್ಲಿಸಲು ನಿಗದಿತ ಕಾಲಾವಧಿಯ ಒಳಗೆ ಮಾಡಲು ಏನಾದರೂ ವಿಫಲ ಆದ್ರೆ, ಚಾರ್ಜ್ ಶೀಟ್ ಸಲ್ಲಿಸೋದಕ್ಕೆ ವಿಫಲ ಆದ್ರೆ ಆರೋಪಿಯು ಜಾಮೀನಿನ ಮೇಲೆ ಬಿಡುಗಡೆಗೊಳ್ಳಲು ಅರ್ಹವಾಗಬಹುದು. ಸೆಕ್ಷನ್ 167 ರ ಅಡಿಯಲ್ಲಿ ಖಂಡಿತ ಅವಧಿಯ ನಂತರ ಚಾರ್ಜ್ ಶೀಟ್ ಸಲ್ಲಿಸಲಾದ ಹಿನ್ನೆಲೆಯಲ್ಲಿ ಅಧಿಕಾರಿ ಕ್ರಮ ತೆಗೆದುಕೊಳ್ಳುವಂತೆ ಕಾನೂನು ಸೂಚನೆಯನ್ನ ನೀಡುತ್ತೆ. ಸುಪ್ರೀಂ ಕೋರ್ಟ್ ತೀರ್ಪುಗಳಲ್ಲಿ ಕೆಲವು ಸಂದರ್ಭಗಳಲ್ಲಿ ಅವಧಿ ಮುಗಿಯದಿದ್ರೆ ಆರೋಪಿಯನ್ನ ಜಾಮೀನಿನ ಮೇಲೆ ಬಿಡುಗಡೆ ನೀಡಬೇಕು ಎಂದು ನಿರ್ಧಾರ ಮಾಡಿರುವಂತದ್ದನ್ನ ಕೂಡ ನಾವು ನೋಡಬಹುದು. ಇನ್ನು ಎಲ್ಲಾ ಪ್ರಕರಣಗಳಲ್ಲಿ ಜಾಮೀನು ನೀಡುವ ಸಂಬಂಧ ನ್ಯಾಯಾಂಗ ಆದೇಶಗಳು ಮತ್ತು ಕಾನೂನು ಶ್ರೇಣಿಯ ನಿಬಂಧನೆಗಳ ಅನುಸಾರ ಚಾರ್ಜ್ ಶೀಟ್ ಸಲ್ಲಿಸದಿದ್ರೆ ಸೂಕ್ತ ಕ್ರಮಗಳನ್ನ ತೆಗೆದುಕೊಳ್ಳಬಹುದಾಗಿರುತ್ತೆ. ಇದ್ರಲ್ಲ, ಇಂಥದೇ ಮತ್ತಷ್ಟು ಅಪ್ಡೇಟ್ಸ್ಗಳಿಗಾಗಿ ಸುದ್ದಿ ಸದ್ದು ಡಿಜಿಟಲ್ ಪ್ಲಾಟ್ಫಾರ್ಮ್ ಅನ್ನ ಫಾಲೋ ಮತ್ತು ಸಬ್ಸ್ಕ್ರೈಬ್ ಮಾಡಿ.